Fly away with me. Come and fly away with me. Come and fly away with me. Come, come and fly away.
Hi, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ವಿಡಿಯೋನ ನೋಡ್ತಾ ಇರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಮನೆಯಲ್ಲಿ Onam ಹಬ್ಬ ಸೆಲೆಬ್ರೇಟ್ ಮಾಡ್ತಿರೋದ್ರಿಂದ ಬಟ್ಟೆ ತೊಗೊಳ್ಳೋಣ ಅಂತ ಬಂದ್ವಿ. ಎಲ್ಲ ಆಲ್ರೆಡಿ ರೆಡಿ ಮಾಡಿಕೊಂಡು ಆಗಿದೆ. ಬಟ್ಟೆ ಒಂದು ತೊಗೊಂಡಿರಲಿಲ್ಲ, ಅದೊಂದು ತೊಗೊಳ್ಬೇಕಾಗಿತ್ತು. ಬಟ್ಟೆನ ಲಾಸ್ಟಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಹಾಗಾಗಿ ಇವಾಗ ಪರ್ಚೇಸ್ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ ನೋಡಿದ ತಕ್ಷಣವೇ ಇದು ಲಂಗ ಬ್ಲೌಸು ನನಗೆ ತುಂಬಾ ಇಷ್ಟ ಆಯಿತು. ನಾನು ಬೇರೆ ಬಟ್ಟೆ ಯಾವುದೂ ನೋಡಿಲ್ಲ, ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ತುಂಬ ಸಿಂಪಲಾಗಿ ಕೂಡ ಇತ್ತು. ನನ್ನ ಹತ್ರ ಸ್ಯಾರಿ ಇದೆ, ನನಗೆ ಸ್ಯಾರಿ ಹಾಕೊಳ್ಳೋಕ್ಕೆ ಅಷ್ಟೊಂದು ಬರಲ್ಲ, ಹಂಗಾಗಿ ಲಂಗ ಬ್ಲೌಸ್ನ ಸೆಲೆಕ್ಟ್ ಮಾಡಿದೆ. ಇಲ್ಲೇ ಟ್ರಯಲ್ ಮಾಡ್ಕೊಂಡ್ಬಿಟ್ರೆ ಒಳ್ಳೆಯದು, ಇಲ್ಲ ಅಂದರೆ ಮನೆಗೋಗಿ ಸರಿ ಹೋಗಿಲ್ಲ ಅಂತ ಹೇಳಿದರೆ ಇಲ್ಲಿ ತಕ್ಷಣಕ್ಕೆ ನಮಗೆ ಟೈಲರು ಸಿಗಲ್ಲ. ಹಾಗಾಗಿ ನಾನು ಟ್ರಯಲ್ ಮಾಡ್ಕೊಂಡು ಬಂದೆ. ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿತ್ತು. ನಿಜ ನಿಜವಾಗ್ಲೂ ನನಗೆ ಹೇಳಿ ಮಾಡಿಸಿರೋ ಥರ ಇತ್ತು. ಫಿಟ್ಟಿಂಗ್ ಎಲ್ಲ ತುಂಬಾ ಕರೆಕ್ಟ್ ಆಯಿತು. ನಮ್ಮ ಯಜಮಾನ್ರು ಕೂಡ ಅವ್ರಿಗೆ ಅಂತ ಬಟ್ಟೆ ತೊಗೊಂಡ್ರು. Onam ಇರೋದ್ರಿಂದ ಇಬ್ಬರು ತೊಗೊಳ್ಳೇಬೇಕಲ್ವ, ಹಾಗಾಗಿ ತೊಗೊಂಡ್ರು. ಹಬ್ಬಕ್ಕೆ ಬೇಕಾಗಿರುವಷ್ಟು ಬಟ್ಟೆ ತೊಗೊಳ್ಳೋಣ ಅಂತ ಬಂದಿದ್ದು, ಆದರೆ ಇಲ್ಲಿ ಬಂದಾದಮೇಲೆ ಎಕ್ಸ್ಟ್ರಾ ತೊಗೊಂಡ್ರು. ಎಲ್ಲರೂ ಅಷ್ಟೇ ಅಲ್ವಾ ಮಾಡೋದು, ಒಂದು ತೊಗೊಳ್ ಬ ಒಂದು ತೊಗೊಂಡು ಬರೋಣ ಅಂತ ಬಂದಿರ್ತೀವಿ, ಆದರೆ ಅದ್ರ ಜೊತೆಗೆ ಎರಡು ಮೂರು ತೊಗೊಳ್ತೀವಿ. ಅದೇ ಥರ ಇವತ್ತು ಆಯಿತು. ಯಾವಾಗಲೂ ನಾನು ತೊಗೊಳ್ತಾ ಇದ್ದಿದ್ದು, ಇವರೇನು ತೊಗೊಳ್ತಾ ಇರಲಿಲ್ಲ. ಆದರೆ ಈ ಸರಿ ಇವರೇ ಎಲ್ಲ ತೊಗೊಂಡಿದ್ದು, ನಾನೇನು ತೊಗೊಂಡಿಲ್ಲ. ನಾನು ಒಂದೇ ಜೊತೆ ಬಟ್ಟೆ ತೊಗೊಂಡಿದ್ದು, ಅದು ಓಣಂಗೆ ಬೇಕಾಗಿರೋದು ಮಾತ್ರ. ಇವರು ಮನೆಯಲ್ಲಿ ಏನು ಹೇಳಿದ್ದು ಗೊತ್ತಾ, ಓಣಂಗೆ ಬಟ್ಟೆ ಬೇಕು ಅಂತ ಹೇಳಿದೆ ಅಲ್ವಾ, ಸ್ಯಾರಿ ಹಾಕೊಳ್ಳೋಕ್ಕಾಗಲ್ಲ ನಿನಗೆ, ಬಾ ಬಟ್ಟೆ ಕೊಡಿಸ್ತೀನಿ ಅಂತ ಕರ್ಕೊಂಡು ಬಂದು ನೋಡಿ ಇವರೇ ಜಾಸ್ತಿ ತೊಗೊಂಡಿದ್ದಾರೆ ನನಗಿಂತ. ಇವಾಗ ಬಿಲ್ ಮಾಡಿಸ್ಕೊಂಡು ಹೋಗಬೇಕು. ಮನೆಯಲ್ಲಿ ತುಂಬಾ ಕೆಲಸ ಇದೆ. ಇವಾಗ ಕೆಲಸ ಎಲ್ಲ ಮಾಡಿಕೊಂಡ್ರೆ ನಮಗೆ ಮಾರ್ನಿಂಗು ಈಸಿ ಆಗುತ್ತೆ. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿದೆ ಇಲ್ಲೇ. ನಾವು ಮನೆಗೆ ಹೋಗುವಷ್ಟರಲ್ಲಿ ಇನ್ನೂ ತುಂಬಾ ಲೇಟ್ ಆಗುತ್ತೆ. ಊಟ ಬೇರೆ ಮಾಡಿಲ್ಲ, ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗುವಷ್ಟರಲ್ಲಿ ತುಂಬಾ ಲೇಟ್ ಆಗುತ್ತೆ ಅಂತ ನಾವು ಬೇಗನೆ ಬಿಲ್ ಮಾಡಿಸ್ಕೊಂಡು ಹೊರಟ್ವಿ. ನಮಗೆ ಕರ್ನಾಟಕದಲ್ಲಿ ತುಂಬಾ ಹಬ್ಬಗಳನ್ನ ಮಾಡ್ತೀವಿ, ಆದರೆ ಇವ್ರಿಗೆ ವರ್ಷದಲ್ಲಿ ಎರಡೇ ಹಬ್ಬ ಬರೋದು, ವಿಷು ಮತ್ತು Onam. ಈ ಎರಡು ಹಬ್ಬನ ಇವರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಆದರೆ ನಾವು ದುಬೈಯಲ್ಲಿ ಇರೋದ್ರಿಂದ ತುಂಬ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀವಿ. ಲಾಸ್ಟ್ ಟೈಮ್ ಕೇರಳದಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನಾನು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀನಿ. ನೈಟೇ ನಾವು ಎಲ್ಲನ ರೆಡಿ ಮಾಡಿ ಇಟ್ಕೊಂಡಿದ್ರಿಂದ ತುಂಬಾ ಈಸಿ ಆಯಿತು. ಬೆಳಿಗ್ಗೆ ಎದ್ದು ಮನೆನ ಒರೆಸ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ನಾನೇನು ಮಾಡ್ತಾಯಿಲ್ಲ ಮನೆಯಲ್ಲಿ ಕೆಲಸ, ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನಮ್ಮ ಯಜಮಾನ್ರೆ ಎಲ್ಲನ ಮಾಡ್ಕೊತಾ ಇದ್ದಾರೆ. ಅವ್ರಿಗೆ ಇವತ್ತು ಲೀವ್ ಇರೋದ್ರಿಂದ ಎಲ್ಲನೂ ಅವರೇ ಮಾಡ್ತಿದ್ದಾರೆ. ನೀನು ಏನೂ ಮಾಡಬೇಡ, ರೆಡಿಯಾಗು ಹೋಗಿ, ನಾನೆಲ್ಲ ಮಾಡ್ಕೊತೀನಿ ಅಂತ ಹೇಳಿದ್ರು. ಪಾಪ ಒಂದು ದಿನ ರಜಾ ಸಿಗೋದು ಅವ್ರಿಗೆ, ಇವತ್ತೂ ಎಲ್ಲ ಕೆಲಸ ಅವರೇ ಮಾಡ್ತಾಯಿದ್ದಾರೆ. ಏನು ಮಾಡೋಕ್ಕಾಗುತ್ತೆ, ಒಂದೊಂದು ಸರಿ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದರೆ ಏನು ಮಾಡೋಕ್ಕಾಗುತ್ತೆ. ಹಬ್ಬ ಇರೋದ್ರಿಂದ ಮಾಡಲೇಬೇಕು ಎಲ್ಲ ಕೆಲಸ, ಹಂಗಾಗಿ ಸ್ವಲ್ಪ ಹೆಲ್ಪ್ ಮಾಡಿದೆ.
ಅವರೇ ಇದ್ದಿದ್ದೆಲ್ಲ ಮಾಡ್ಕೊತಾ ಇದ್ದಾರೆ. ನಾನು ರೆಡಿ ಆಗ್ತಾಯಿದ್ದೀನಿ. ಅವ್ರು ನೀನೇನು ಮಾಡೋದು ಬೇಡ, ರೆಡಿ ಆದರೆ ಸಾಕು, ನೀನು ರೆಡಿಯಾಗಿ ಬಾರಮ್ಮ ಅಂತ ಹೇಳಿದ್ರು. ಹಾಗಾಗಿ ನಾನು ರೆಡಿ ಆದೆ. ರೆಡಿ ಆಗಿಬಿಟ್ಟು ಇವಾಗ ಪೂಜೆ ಎಲ್ಲ ಮಾಡ್ಕೊಳ್ಬೇಕು. ಅವ್ರಿಗೆ ಗೊತ್ತಿರುತ್ತೆ ಯಾವ ಥರ ಪೂಜೆ ಮಾಡಬೇಕು ಅಂತ. ನಾನು ತಿಳ್ಕೊಂಡಿದ್ದೀನಿ ಏನೇನೆಲ್ಲ ಮಾಡಬೇಕು ಅಂತ ತಿಳ್ಕೊಂಡಿದ್ದೀನಿ. ಆದರೆ ನನಗೆ ಹುಷಾರಿಲ್ಲದೆ ಇರೋದ್ರಿಂದ ಈ ಸರಿ ಎಲ್ಲನ ಅವರೇ ಮಾಡ್ಕೊತಾ ಇದ್ದಾರೆ. ನಾನು ರೆಡಿಯಾಗಿದ್ದೀನಿ. ನೋಡಿ, ಅವರು ಪಾಯಸ ಮಾಡ್ತಾಯಿದ್ದಾರೆ. ಪಾಯಸ ಅಂದರೆ ನಾವು ಮಾಡ್ತೀವಲ್ಲ ಅದಲ್ಲ, ಪಾಲ್ ಪಾಯಸ ಅಂತ ಹೇಳ್ತಾರೆ ಅವ್ರ ಕಡೆ, ಅದನ್ನು ಮಾಡ್ತಾಯಿದ್ದಾರೆ. ಮನೆಯಲ್ಲಿ ನಾವು ಕುಕ್ಕಿಂಗ್ನ ಮಾಡ್ತಾಯಿಲ್ಲ, ಔಟ್ಸೈಡು ಹೋಗಿ ಊಟ ಮಾಡೋದು ಅಂತ ಡಿಸೈಡ್ ಮಾಡಿದ್ದೀವಿ. ಮನೆಯಲ್ಲಿ ಮಾಡಬೇಕಂದ್ರೆ ನನಗೆ ಹುಷಾರಿಲ್ಲದಿರೋದ್ರಿಂದ ಅಷ್ಟೊಂದು ವೆರೈಟಿ ಫುಡ್ಡೆಲ್ಲ ನಮಗೆ ಮಾಡೋಕ್ಕಾಗಲ್ಲ. ತುಂಬಾ ವೆರೈಟಿ ಇರುತ್ತೆ ಕೇರಳ ಫುಡ್ಡಲ್ಲಿ, ಅದೆಲ್ಲ ನನಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಔಟ್ಸೈಡು ಹೋಗಿ ಊಟ ಮಾಡೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಪಾಯಸ ಏನಕ್ಕೆ ಮಾಡ್ತಿದ್ದಾರೆ ಅಂತ ಹೇಳಿದರೆ, ಮನೆಯಲ್ಲಿ ಏನಾದರೂ ಒಂದು ಸ್ವೀಟ್ ಮಾಡಬೇಕಂತೆ ಇವ್ರ ಸಂಪ್ರದಾಯದ ಪ್ರಕಾರ. ಹಬ್ಬ ಇದೆ ಅಂತ ಹೇಳಿದರೆ ಏನಾದರೂ ಒಂದು ಸ್ವೀಟ್ ಮಾಡಬೇಕು. ಹಾಗಾಗಿ ಅವರು ಪಾಯಸ ಒಂದು ಮಾಡ್ತೀನಿ ಅಂತ ಹೇಳಿ ಪಾಯಸನ ಮಾಡ್ತಾಯಿದ್ದಾರೆ. ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ನಮಗೆ ರಿಲೇಟಿವ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ಕರೆದ್ರು ಮನೆಗೆ ಬನ್ನಿ ಹಬ್ಬಕ್ಕೆ ಅಂತ. ನಮಗೆ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೋಗಲಿಲ್ಲ. ಇವ್ರ ಅಕ್ಕಂದಿರು ಮತ್ತು ಭಾವಂದಿರು ಅಣ್ಣಂದಿರು ಎಲ್ಲ ಇಲ್ಲೇ ಇರೋದು. ಇವ್ರು ಇವಾಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಫಸ್ಟು ಇಲ್ಲಿ ನಾವು ಹೂವಿಂದ ಡೆಕೋರೇಷನ್ ಮಾಡ್ಕೊಬೇಕು. ಫಸ್ಟು ಈ ಥರ ದೀಪ ಇಟ್ಟಾದರೂ ಮಾಡ್ಕೊಬೋದು, ಇಲ್ಲ ಸಿಂಪಲ್ಲಾಗೆ ಒಂದು ರಂಗೋಲಿನ ಹಾಕಿ ಅದ್ರ ಮೇಲೆ ಫ್ಲವರ್ನ ಹಾಕಿನಾದರೂ ಮಾಡ್ಕೊಬೋದು. ಆದರೆ ಇವರು ಯಾವಾಗಲೂ ಈ ಥರ ದೀಪ ಇಟ್ಟು ಮಾಡ್ತಾರಂತ ಮಾಡ್ತಾರಂತೆ, ಹಾಗಾಗಿ ಅವರು ಈ ಥರ ಮಾಡ್ಕೊತಾ ಇದ್ದಾರೆ. ಈ ಫ್ಲವರ್ನ ನಾನು ರಸಲ್ ಕೆಮ್ಮಯಿಂದ ತೊಗೊಂಡು ಬಂದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ನಾವು ಮುಂಚೆ ಸಾರ್ಜಾ ಅಲ್ಲಿ ಇದ್ವಿ, ಅಲ್ಲಿ ನಮಗೆ ಫ್ಲವರ್ಸ್ ಎಲ್ಲ ಸಿಗ್ತಾಯಿತ್ತು, ಪೂಜೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಸಿಗ್ತಾಯಿತ್ತು. ನಾವು ಈಗ ಇರೋದು ಅಲ್ಲಿ ಹೇಳಂತ. ಇಲ್ಲಿ ನಮಗೆ ಪೂಜೆಗೆ ಬೇಕಾಗಿರೋ ಐಟಮ್ಸು ಏನೂ ಸಿಗಲ್ಲ. ನಮಗೇನಾದರೂ ಪೂಜೆ ಮಾಡಬೇಕು, ಹಬ್ಬ ಮಾಡಬೇಕು ಅಂತ ಹೇಳಿದರೆ ಹಂಡ್ರೆಡ್ ಕಿಲೋಮೀಟ್ರು ಹೋಗಿ ನಾವು ತೊಗೊಂಡು ಬರಬೇಕು. ಟೂ ಡೇಸ್ ಬಿಫೋರು ರಸಲ್ ಕೆಮಗೆ ಹೋಗಿ ಫ್ಲವರ್ನ ತೊಗೊಂಡು ಬಂದ್ವಿ. ಫ್ಲವರ್ ಇಲ್ಲ ಅಂತ ಹೇಳಿದರೆ ಓಣಂ ಹಬ್ಬನ ಮಾಡೋಕ್ಕೆ ಆಗಲ್ಲ, ಮೇನ್ ಫ್ಲವರ್ ಇರಲೇಬೇಕು ಓಣಂ ಹಬ್ಬನ ಮಾಡೋಕ್ಕೆ. ಹಾಗಾಗಿ ನಾವು ಅಲ್ಲಿಗೆ ಹೋಗಿ ಫ್ಲವರ್ನೆಲ್ಲ ತೊಗೊಂಡು ಬಂದ್ವಿ. ಈ ಗ್ರೀನು ಹಾಕಿದ್ದೀನಿ ಅಲ್ವಾ, ಅದು ನನಗೆ ಗ್ರೀನ್ ಎಲೆ ಸಿಗಲ್ಲ ಇಲ್ಲಿ ಅಂತ ಹೇಳಿ ನುಗ್ಗೆಕಾಯಿ ಸೊಪ್ಪು ಬರುತ್ತಲ್ವ ಅದನ್ನು ಹಾಕಿದ್ದೀನಿ, ಗ್ರೀನ್ ಎಲೆ ಸಿಗಲ್ಲ ಅಂತ ಹೇಳಿ ಈ ಥರ ಡೆಕೋರೇಟ್ ಮಾಡ್ಕೊತಾ ಇದ್ದೀವಿ. ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ, ಪಾಪ ಅವರೊಬ್ಬರ ಕೈಲೇ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಫೈನಲಿ ಆಯಿತು ಈ ಥರ. ಕೇರಳದಲ್ಲಿ Onam festival ಟೈಮಲ್ಲಿ ಒಂಬತ್ತು ದಿನ ಇದೇ ಥರ ಬೇರೆ ಬೇರೆ ಡಿಸೈನಲ್ಲಿ ಹೂವನ್ನ ಹಾಕಿ ಒಂಬತ್ತು ದಿನ ಪೂಜೆನ ಮಾಡ್ತಾರೆ. ಫ್ಲವರ್ನೆಲ್ಲ ಹಾಕಿ ಆಗಿದೆ. ಇವಾಗ ನಮ್ಮ ಯಜಮಾನ್ರು ಪೂಜೆನ ಮಾಡ್ಕೊತಾ ಇದ್ದಾರೆ. ನಾವಿಲ್ಲಿ ಈ ಥರ ಒಂದು ಗೋಪುರನ ಇಟ್ಕೊಂಡು ಪೂಜೆನ ಮಾಡ್ಕೊತೀವಿ. ಇಲ್ಲಿ ನಾನು ಕೃಷ್ಣ, ಗುರುವಾಯೂರಪ್ಪ, ರಾಘವೇಂದ್ರ ಸ್ವಾಮಿ, ಗಣೇಶ, ನನಗೆ ಇಷ್ಟವಾದ ದೇವ್ರನ್ನ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಗುರುವಾರ, ಸೋಮವಾರ, ಶುಕ್ರವಾರ ಕಂಪಲ್ಸರಿಯಾಗಿ ಪೂಜೆನ ಮಾಡ್ಕೊತೀನಿ. ಆದರೆ ಸಮ್ ಟೈಮ್ ನನಗೆ ಹೂವಿರುತ್ತೆ, ಸಮ್ ಟೈಮ್ ಇರಲ್ಲ. ಯಾವಾಗಲಾದ್ರೂ ರಸಲ್ ಕೇಮ ಕಡೆ ಹೋದರೆ ತೊಗೊಂಡು ಬರ್ತೀನಿ, ಇಲ್ಲ ಅಂದರೆ ಹಂಗೇ ಗಂಧದ ಕಡ್ಡಿನ ಹಚ್ಚಿ ಪೂಜೆನ ಮಾಡ್ಕೊತೀನಿ. ಪೂಜೆ ಎಲ್ಲ ಮಾಡಾಯಿತು. ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ. ಪೂಜೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದರಿಂದ ನಮ್ಮ ಯಜಮಾನ್ರನ್ನೇ ದೋಸೆ ಮತ್ತು ಚಟ್ನಿನ ಮಾಡಿಕೊಟ್ರು. ಅವರೇ ಇವತ್ತೆಲ್ಲ ಕೆಲಸ ಮಾಡಿದ್ದು. ನನಗಂತೂ ತುಂಬಾ ಖುಷಿಯಾಯಿತು ಅವರೇ ಎಲ್ಲ ಕೆಲಸ ಮಾಡಿದ್ದು ನೋಡಿ. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಒಂದೆರಡು ಅವರು ರೆಸ್ಟ್ನ ತೊಗೊಂಡ್ವಿ. ರೆಸ್ಟ್ ತೊಗೊಂಡು ಹನ್ನೆರಡುವರೆಗೆ ನಾವು ಊಟಕ್ಕೆ ಹೊರಟ್ವಿ. ಊಟ ಮಾಡಿ ಮುಗಿದ್ರೇ ಅಲ್ವಾ ಹಬ್ಬ ಕಂಪ್ಲೀಟ್ ಆಗೋದು. ನಾವನ್ ಏನು ಹೇಳ್ತೀವಿ ಅಂದರೆ ಹಬ್ಬದ ಊಟ ಅಂತ ಹೇಳ್ತೀವಿ. ಇವರೇನು ಹೇಳ್ತಾರೆ ಅಂದರೆ ಓಣಂ ಸದ್ಯ ಅಂತ ಹೇಳ್ತಾರೆ. ಇವರಿದ್ರಲ್ಲಿ ಹೋಗಿ ಊಟ ಮಾಡಿಕೊಂಡು ಬರಬೇಕು. ಬಿಸಿಲಂತೂ ತುಂಬಾ ಇದೆ, ಮಧ್ಯಾಹ್ನ ಅಲ್ವಾ, ತುಂಬಾ ಬಿಸಿಲಿದೆ. ಇಲ್ಲಿ ಇನ್ನೂ ಕೂಡ ಬಿಸಿಲು ಕಡಿಮೆ ಆಗಿಲ್ಲ, ತುಂಬಾ ಬಿಸಿಲಿದೆ. ಅದರಲ್ಲೂ ನಾವು ಮಧ್ಯಾಹ್ನ ಹೋಗ್ತಿದ್ದೀವಿ ಅಲ್ವಾ, ತುಂಬಾ ಬಿಸಿಲಿದೆ. ಇಲ್ಲಿ ಎಲ್ಲ ಹೋಟೆಲಲ್ಲೂ ಕೇರಳ ಫುಡ್ ಸಿಗುತ್ತೆ. ಯಾಕೆ ಅಂದರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಮಲಯಾಳೀಸೇ ಇರೋದು. ಹಂಗಾಗಿ ಎಲ್ಲ ಹೋಟೆಲಲ್ಲೂ ಕೇರಳ ಫುಡ್ಡು ಮತ್ತು ಕೇರಳ ಸ್ನ್ಯಾಕ್ಸು ಎಲ್ಲ ಸಿಗುತ್ತೆ. ನಾವು ಮುಂಚೆನೇ ಆರ್ಡ್ರು ಮಾಡಿದ್ವಿ ಮನೆಗೆ ತಂದ್ಕೊಡಿ ಅಂತ. ಆದರೆ ನಮ್ಮ ಯಜಮಾನ್ರು ಫೋನ್ ಮಾಡಿಬಿಟ್ಟು ಬೇಡ, ನಾವು ಅಲ್ಲೇ ಬರ್ತೀವಿ, ಅಲ್ಲೇ ಬಂದು ಊಟ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಬೇಡ ಮನೆಗೆ ಬರಲಿ ಅಂತ ಹೇಳಿದರೆ ಇವರು ಕೇಳಲಿಲ್ಲ. ಇಲ್ಲ ಅಲ್ಲೇ ಹೋಗಿ ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದರು. ಇಷ್ಟು ಐಟಮ್ ಮಾಡಬೇಕು ಮನೆಯಲ್ಲಿ, ಕಷ್ಟ ಆಗುತ್ತೆ ಒಬ್ಬರೇ ಮಾಡೋಕ್ಕೆ. ನಾವಿಬ್ಬರೇ ಇರೋದಲ್ವ, ಮನೆಯವ್ರಿಗೆ ಅಷ್ಟೊಂದು ಕುಕ್ಕಿಂಗ್ ಎಲ್ಲ ಬರಲ್ಲ, ನಾನೇ ಮಾಡಬೇಕು. ಹಾಗಾಗಿ ಎಲ್ಲನ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಒಬ್ಬರು ಇರೋದ್ರಿಂದ. ಆದರೆ ಇದನ್ನು ಮನೆಯಲ್ಲೇ ಮಾಡಬೇಕು. ನಾವು ಈ ಸರಿ ಔಟ್ಸೈಡು ಊಟನ ಮಾಡ್ತಾಯಿದ್ದೀವಿ. ಎಲ್ರಿಗೂ ಹ್ಯಾಪಿ ಓಣಂ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.